ಮಲ್ಲಿಗೆರೆ ಅಂತೆ. ವಾ ವಾ ವಾ. ನಿಮ್ ಕಡೆ ಎಲ್ಲ ಹುಡುಗಿರಿಗೆ ರೋಸ್ ಕೊಡೋ ಬದಲು ಹುಡುಗರೆಲ್ಲ ಮಲ್ಲಿಗೆನೆ ಕೊಡೋದಾ? ಸೂಪರ್, ಒಂಥರ ಚಂದ ಅಲ್ಲ? ನನಗೂ ಗಿಲ್ಲಿ ಬೇಡ, ಈ ಕಡೆ ಯಾವ್ದನ ಒಂದು ಹುಡುಗ ನೋಡ್ಕೊಬಿಡೋಣ ಮಲ್ಲಿಗೆರೆ. ಇಲ್ಲ.
ಹೆಗಲ್ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡುವ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗುವಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗುವಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಇರುವ ಅಂದ್ರೆ ಅಳಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ನಮ್ ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗಿ ನಗ್ತಾ ಬದುಕ್ತಾ ಇರ್ತಾರೆ. ಯಾವುದು ಬೇರೆ ಡೈಲಾಗ? ಅದಕ್ಕೆ ಹಾಕ್ಬೇಕು ಅಲ್ಲ. ನಾನು ಇಲ್ಲಿಗೆ ಬಂದು ಸತ್ಯವಾಗ್ಲೂ ಮದುವೆನೇ ಆಗ್ಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟೆ. ಯಾಕೆ ಹೇಳ ಗಗನ? ಯಾಕೆ ಹೇಳ ಮದುವೆ ಆಗ್ಬಾರ್ದು ಅಲ್ಲ? ಯಾಕೆ ಅಂತ ರೀಸನ್ ಹೇಳ್ತೀನಿ ಕೇಳು. ಇಲ್ಲಿ ಸುತ್ತ ನಿಂತಿರೋ ನಮ್ಮ ಹುಡುಗರು ಮುಕ್ಕಾಲು ಭಾಗ ಜನಕ್ಕೆ ಮದುವೆ ಆಗಿಲ್ಲ. ಎಷ್ಟು ವರ್ಷದಿಂದ?
5 ವರ್ಷ.
ಏ, ನಿನಗೆ ಎಷ್ಟು ವರ್ಷ?
12.
ನಿನಗೆ 12 ವರ್ಷ. ಎಷ್ಟನೇ ಕ್ಲಾಸು?
5.
ಎಷ್ಟು ವರ್ಷದಿಂದ?
5.
ನಿನಗೆ ಎಷ್ಟು ವರ್ಷ? 5 ವರ್ಷದಿಂದ 5ನೇ ಕ್ಲಾಸಾ?
ಹ್ಞೂ.
ಯಾಕೆ ಬಂದೆ? ಇನ್ನು ಮಾತಾಡು, ನಾಚಿಕೆ. ಯಾಕೆ ಬಂದೆ?
ಸುಮ್ಮನೆ ಬಂದೆ.
ಸುಮ್ಮನೆ ಬಂದೆ. ಜಿಪ್ಪಾಕು. ಆ?
ಜುಪ್ಪಿಲ್ಲ.
ಜಿಪ್ಪಿಲ್ವಾ? ಸರಿ ಆಯ್ತು. ನೀನ್ ಯಾವ ಊರಂದೆ?
ದೊಡ್ಡಪಾಳ್ಯ.
ದೊಡ್ಡಪಾಳ್ಯ. ಸರಿ ಆಯ್ತು. ಯಾಕೆ ಓದ್ತಾ ಇದೀಯಾ?
ಮದುವೆ ಆಗಕ್ಕೆ.
ಮದುವೆ ಆಗೋಕ್ ಓದ್ತಾ ಇದೀಯಾ? ಓದಿಲ್ಲ ಅಂದ್ರೆ ಮದುವೆ ಆಗಲ್ವಾ?
ಇಲ್ಲ.
ಯಾಕೆ? ಯಾಕೆ?
ಯಾರು ಏನು ಕೊಡಲ್ಲ.
ಅಂದ್ರೆ ಓದಿದ್ರು ಮಾತ್ರ ನಿನ್ಗೆ ಹೆಣ್ಣು ಕೊಡೋದು. ಸರಿ ಆಯ್ತು, ನಿನ್ಗೆ ಮದುವೆ ಆಯ್ತದ ಇಲ್ಲೋ? ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ಬಿಡ್ಲ. ಒಂದರಿಂದ 10 ತನಕ ಎಣ್ಸು ಮಗ.
1, 2.
ಏ, ಜೋರಾಗಿ ಎಣ್ಸು, ಬೆಳಿಗ್ಗೆ ಆಯ್ತದೆ.
1, 2, 3, 4, 5, 6, 7, 8, 9, 10.
ಏಯ್ ಸೂಪರ್, ಹೊಡ್ರಿ ಚಪ್ಪಳ. ಕರೆಕ್ಟ್ ಮದುವೆ ಆಯ್ತದಕ್ಕಲ್ಲ ನಿನ್ಗೆ. ಈಗ ಒಂದ್ ಕುರಿಗೆ ಎಷ್ಟ್ ತಲೆ?
ಹಾ?
ಒಂದ್ ಕುರಿಗೆ ಎಷ್ಟ್ ತಲೆ?
1.
ಎರಡು ಕುರಿಗೆ ಎಷ್ಟ್ ತಲೆ?
2.
ಮೂರ್ ಕುರಿಗೆ ಎಷ್ಟ್ ತಲೆ?
3.
ನಾಲ್ಕು ಕುರಿಗೆ ಎಷ್ಟ್ ತಲೆ?
4.
ಐದು ಕುರಿಗೆ ಎಷ್ಟ್ ತಲೆ?
5.
ಆರು ಕುರಿಗೆ ಎಷ್ಟ್ ತಲೆ?
6.
ಏಯ್ ಹೊಡ್ರಿ ಚಪ್ಪಳ, ಕರೆಕ್ಟಾಗಿ ಹೇಳ್ದ. ಬೈಲಿ ಬೈಲಿ. ಒಂದ್ ಕೋಳಿಗೆ ಎಷ್ಟ್ ತಲೆ?
1.
ಎರಡು ಕೋಳಿಗೆ ಎಷ್ಟ್ ತಲೆ?
2.
ಮೂರ್ ಕೋಳಿಗೆ ಎಷ್ಟ್ ತಲೆ?
3.
ನಾಲ್ಕು ಕೋಳಿಗೆ ಎಷ್ಟ್ ತಲೆ?
4.
ಐದು ಕೋಳಿಗೆ ಎಷ್ಟ್ ತಲೆ?
5.
ಏ ಹೊಡ್ರಿ ಚಪ್ಪಳ, ಸಖತ್ತಾಗಿ ಹೇಳ್ದ. ಈಗ ಬೈಲಿ, ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟ್ ತಲೆ?
ಹಾ?
ಏ, ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟ್ ತಲೆ?
1.
ಎರಡನೇ ಕ್ಲಾಸ್ ಮಿಸ್ಗೆ ಎಷ್ಟ್ ತಲೆ?
2.
ಮೂರನೇ ಕ್ಲಾಸ್ ಮಿಸ್ಗೆ ಎಷ್ಟ್ ತಲೆ?
ಮೂರು.
ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ?
ನಾಲ್ಕು.
ಐದನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ?
ಐದು.
ಆರನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ?
ಐದು.
ಏಳನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ?
ಏಳು.
ಎಂಟನೇ ಕ್ಲಾಸ್ ಮಿಸ್ಗೆ ಎಷ್ಟಲೆ?
ಎಂಟು.
ಒಂಬತ್ತನೇ ಕ್ಲಾಸ್ ಮಿಸ್ಗೆ?
ಒಂಬತ್ತು.
10ನೇ ಕ್ಲಾಸ್ ಮಿಸ್ಗೆ?
10.
ನಿಮ್ಮ ಮಿಸ್ ಹೆಸರೇನು?
ಕಲಮೆಸು.
ಕಲಾ ಮಿಸ್, ಕಲಾ ಮಿಸ್ಸು ಅಂತ ಕರಿಬೇಡ, ರಾವಣಿ ಮಿಸ್ಸು ಅಂತ ಕರಿ. ಇವ್ನಿಗೆ ಹೆಂಗ್ ಹೇಳ್ದೆ? ಇವ್ನು ಬೈಲಿ, ನನಗೆ ಎಸ್ತಲೆ?
ಒಂದು.
ಅವನಿಗೆ ಎಸ್ತಲೆ? ಅಣ್ಣನಿಗೆ?
ಒಂದು.
ಇಲ್ಲಿ ಕೂತವನ ಮುಂದೆ ಇವನಿಗೆ ಎಸ್ತಲೆ?
ಒಂದು.
ಹಾ, ಸೂಪರ್, ಒಳ್ಳೆ ಚಪ್ಪಳ. ಒಂದನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಒಂದು.
ಎರಡನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಎರಡು.
ಮೂರನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಮೂರು.
ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ನಾಲ್ಕು.
ಐದನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಐದು.
ಇವ್ನಿಗೆ ಹೆಂಗೆ ಹೇಳುದು? ಬಾ, ಸಖತ್ತು ಸೂಪರ್. ಅಲ್ಲಿ ಕೂತನಲ್ಲ ಅವಣ್ಣನ್ಗೆ ಎಸ್ತಲಿಲ್ಲ?
ಒಂದು.
ನನಗೆ ಎಸ್ತಲೆ?
ಒಂದು.
ಅವಣ್ಣನ್ಗೆ ಎಸ್ತಲೆ?
ಒಂದು.
ಒಂದನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಒಂದು.
ಎರಡನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಎರಡು.
ಮೂರನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಮೂರು.
ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ನಾಲ್ಕು.
ಲವ್ ಚಂಡ್ರಪಾಳ್ಯ, ಇವ್ನಿಗೆ ಹೆಂಗೆ ಹೇಳೋದು ಅಂತ ಆಯ್ ಬಾಯ್ಲಿ. ಆ ಕೀಬೋರ್ಡ್ ಬಿಡಿಸ್ತಲ್ಲ, ಅವ್ರಿಗೆ ಎಸ್ತಲೆ?
ಒಂದು.
ಆವಣ್ಣನ್ಗೆ ಎಸ್ತಲೆ?
ಒಂದು.
ನನಗೆ ಎಸ್ತಲೆ?
ಒಂದು.
ಒಂದನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಒಂದು.
ಎರಡನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಎರಡು.
ಮೂರನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಮೂರು.
ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ನಾಲ್ಕು.
ನಿಮ್ಮ ಅಪ್ಪನಾನು ಮದುವೆ ಆಗಲ್ಲ ಕಣ ಜೀವನದಲ್ಲಿ. ಲಾಸ್ಟ್ ಕೇಳ್ತವನಿ, ನಿಜ ಕರೆಕ್ಟಾಗಿ ಹೇಳ್ಬಿಡು, ಕಳಿಸ್ಬಿಡ್ತೀನಿ. ನನಗೆ ಎಸ್ತಲೆ?
ಒಂದು.
ನಿನಗೆ ಎಸ್ತಲೆ?
ಒಂದು.
ಅವನಿಗೆ ಎಸ್ತಲೆ?
ಒಂದು.
ಒಂದನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಒಂದು.
ಎರಡನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಎರಡು.
ಮೂರನೇ ಕ್ಲಾಸ್ ಮಿಸ್ಗೆ ಎಸ್ತಲೆ?
ಮೂರು.
ಹೋಗು. ಏ, ಹಂಗೆ ಯಾಕೆ ಬಾಲೆ ಬೈಲಿ. ನೀನು ಇದಂತೂ ಮಾಡಲ್ಲ, ಮಿಮಿಕ್ರಿ ಮಾಡ ಮಗ. ಆಯ್ತು, ಕೋಳಿ ಹೆಂಗ್ ಹೋಗ್ತದೆ? ಗಂಡ ಹೆಣ್ಣ?
ಗಂಡು.
ಏನು ಇವಳು ಬಂದಿಡ್ಕೆ ಕಿತ್ಕೊಂಡು ಓ ಅಂತ ಕಿರುತ್ತಾರ, ಒಬ್ರು ಸೌಂಡ್ ಮಾಡ್ತಾ ಇಲ್ಲ. ಅವ್ರು ನಾಲ್ಕು ಜನ ಮಾಡ್ತಿದ್ರಲ್ಲಿ ಕೂತಿರೋರು, ಅವರು ಮಾಡ್ತಾ ಇಲ್ಲ ನೀನ್ ಬಂದ್ಮೇಲೆ.
ಮೂಕ ವಿಸ್ಮಿತರಾಗ್ಬಿಟ್ಟಿದ್ದಾರೆ ನನ್ನ ನೋಡಿ, ಕರೆಕ್ಟಾ? ಇಲ್ಲ.
ಅದಕ್ಕೆ ಹೇಳುದು ಮೇಕಪ್ ಹಾಕ ಬಾ ಅಂತ, ಅದಕ್ಕೆ.
ಅಲ್ಲ, ನಾನು ನ್ಯಾಚುರಲ್ ಬ್ಯೂಟಿ ಅಂತ ಸ್ವಲ್ಪ ಮೇಕಪ್ ಹಾಕೊ ಬಂದಿದ್ದೀನಿ.
ನ್ಯಾಚುರಲ್ ಬ್ಯೂಟಿ ಸರ್ ನೋಡು ಪಾಪಿ ಅಲ್ವಾ, ಅಲ್ಲಿ ನಾಲ್ಕು ಜನ ಬಿಟ್ರೆ ಯಾವ್ದಾರ ಒಂದು ಹುಡುಗಿನಾರ ಸೌಂಡ್ ಮಾಡ್ತೈತೆ. ನಮ್ ಗಂಡ್ ಮಕ್ಳು ನೋಡು, ಗಂಟ್ಲರ್ಕಂಡು ಓ ಓ ಓ ಅಂತ ಕಿರುತ್ತಾರ ಅವಾಗ. ಆ?
ಏ, ಒಂದೇ ಒಂದ್ಸಲ ಹೆಣ್ಮಕ್ಳು ಸೌಂಡ್ ಮಾಡ್ರಪ್ಪ ಪ್ಲೀಸ್.
ಬೈಕಲ್ಲಿ ಏನಾರ ಕರ್ಕೊ ಹೋಗಿದ್ರೆ, ನಾವು ಲೋಕಲ್, ನಮ್ ಬಜೆಟ್ ಎಷ್ಟೈತೆ ಅಷ್ಟು ಮಾತ್ರ ನೋಡ್ತೀವಿ. ಈಗ ರೋಡಲ್ಲಿ ಹೋಯ್ತಾ ಇರ್ತೀವಿ ಬೈಕಲ್ಲಿ, ನೀನ್ ನಾವು ಎಳ್ನೀರ್ ಕುಡಿಬೇಕು ಅಂತ ಬೈಕ್ ಸೈಡ್ಗೆ ಹಾಕ್ಬಿಟ್ಟು ಎಳ್ನೀರ್ ಕುಡಿಸ್ಬೋದು. ಹೆಲಿಕಾಪ್ಟರ್ ಅಲ್ಲಿ ಎಳ್ನೀರ್ ಕುಡ್ಸೋಕೈತದ?
ನನಗೆ ಎಳ್ನೀರ್ ಬೇಡ.
ಆ? ಇಲ್ಲ, ಈಗ ಯಾವನು ಹೆಲಿಕಾಪ್ಟರ್ ಡ್ರೈವರ್ ಹೆಲಿಕಾಪ್ಟರ್ ಓಡಿಸ್ತಾ ಇರ್ತಾನೆ, ಅವ್ನ್ ವಾಶ್ರೂಮ್ ಅರ್ಜೆಂಟ್ ಆಯ್ತು, ಹೆಲಿಕಾಪ್ಟರ್ ಸೈಡ್ಗೆ ಹಾಕ್ಬಿಟ್ಟು ವಾಶ್ರೂಮ್ಗೆ ಹೋಗೋಕಾಯ್ತದ? ಅದೇ ಇದ್ರಲ್ಲಿ ಯಾವ್ದಾರ ಬೇರೆ ಹೆಲಿಕಾಪ್ಟರ್ ಕೂತ್ ಆಕ್ಸಿಡೆಂಟ್ ಮಾಡ್ಬಿಟ್ಟು ಅದು ಸಾಯಿಸ್ಬಿಡ್ತಿದ್ದ ಅವನು. ನಾವಾದ್ರೆ ಬೈಕಲ್ಲಿ ಆರಾಮಾಗಿ ಸುತ್ತಾಡ್ಕೊಂಡು ಜಾಲಿಯಾಗಿ ಕರ್ಕೋಬೋದಾಗಿತ್ತು. ನೀನ್ ನೋಡ್ರಿ ಹೆಲಿಕಾಪ್ಟರ್ ಏನ್ ಮಾಡುವ?
ಅಂದ್ರೂ ಇಲ್ಲಿ ಯಾವಾಗ್ಲೂ ನೋಡು, ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಗಂಡ್ಮಕ್ಳಿಗಿನ್ನ.
ಹೆಂಗೆ?
ನೋಡಿ ಬೇಕಾರೆ ಯಾರ ಮನೇಲಾದ್ರೂ ನಮ್ಮ ಹುಡುಗಿ, ನಮ್ಮ ಹುಡುಗಗೊಂದು ಹುಡುಗ ಸಿಗ್ತಿಲ್ಲ, ನಮ್ಮ ಹುಡುಗಿಗೊಂದು, ಅಲ್ಲ ಏನು ಹುಡುಗ ಹುಡುಗ ಸಿಗಲ್ಲ ಅಂತ.
ಹಾ ಹೌದು, ಹುಡುಗ ಹುಡುಗ ಸಿಗ, ಹುಡುಗನಿಗೆ.